ಮಕ್ಕಳೇ, ಇವತ್ತಿನ ಪಾಠಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ನಾವು ತ್ರಿಕೋನ ಮಿತಿ ಪಾಠದ ಎರಡನೆಯ ಭಾಗವನ್ನು ನೋಡೋಣ. ಈ ಪಾಠದಲ್ಲಿ, ಈ ಭಾಗದಲ್ಲಿ ನಾವು ತ್ರಿಕೋನಮಿತಿಯ ಅನುಪಾತಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ತಿಳಿಯೋಣ. ತ್ರಿಕೋನಮಿತಿ ಈ ಪಾಠವನ್ನು ನಾವು ಸಂಪೂರ್ಣವಾಗಿ ಒಂದು ತ್ರಿಭುಜದ ಮೇಲೆ ಕೇಂದ್ರೀಕರಿಸುತ್ತೇವೆ. ಅದುವೇ ಲಂಬಕೋನ ತ್ರಿಭುಜ. ಮಕ್ಕಳೇ, ನಿಮಗೆಲ್ಲ ತಿಳಿದಿದೆ, ಒಂದು ಲಂಬಕೋನ ತ್ರಿಭುಜದಲ್ಲಿ ಉದಾಹರಣೆಗೆ ಇಲ್ಲಿ ಕೊಟ್ಟಿರತಕ್ಕಂತಹ ಒಂದು ತ್ರಿಭುಜ ABC. ಈ ಲಂಬಕೋನ ತ್ರಿಭುಜದಲ್ಲಿ ಒಂದು ಕೋನ ಲಂಬಕೋನವಾಗಿರುತ್ತೆ. ABC ತ್ರಿಭುಜದಲ್ಲಿ ಕೋನ B 90 ಡಿಗ್ರಿಯಾಗಿದೆ, ಅಥವಾ ABC ಕೋನ 90 ಡಿಗ್ರಿ. ಲಂಬಕೋನ ತ್ರಿಭುಜದಲ್ಲಿ ಲಂಬಕೋನಕ್ಕೆ ಅಭಿಮುಖವಾಗಿರುವ ಬಾಹು AC. ಈ AC ಬಾಹುವನ್ನು ಈ ತ್ರಿಭುಜದಲ್ಲಿ ವಿಕರ್ಣ ಎಂದು ಕರೀತೀವಿ. ಲಂಬಕೋನ ತ್ರಿಭುಜದಲ್ಲಿ ಲಂಬಕೋನಕ್ಕೆ ಅಭಿಮುಖವಾಗಿರುವ ಬಾಹುವನ್ನು ವಿಕರ್ಣ ಎಂದು ಕರೀತೇವೆ. ಈಗ ನಾವು ಲಂಬಕೋನವನ್ನು ಹೊರತುಪಡಿಸಿ ಉಳಿದೆರಡು ಕೋನಗಳಿಗೆ ಸಂಬಂಧಿಸಿದಂತೆ ವಿಕರ್ಣದ ಹೊರತುಪಡಿಸಿದ ಎರಡು ಬಾಹುಗಳನ್ನು ಯಾವ ರೀತಿಯಲ್ಲಿ ಹೆಸರಿಸಬಹುದು ಎಂಬುದರ ಬಗ್ಗೆ ನೋಡೋಣ. ನಾವೀಗ ಮೊದಲಿಗೆ ಸಿ ಕೋನವನ್ನು ತೆಗೆದುಕೊಳ್ಳೋಣ. ಇಲ್ಲಿ ಸಿ ಕೋನಕ್ಕೆ ಒಂದು ಸಂಕೇತವನ್ನು ಕೊಟ್ಟಿದೆ, ಅದನ್ನು ತೀಟಾ ಎಂಬ ಹೆಸರಿನಲ್ಲಿ ಕರೆಯುತ್ತಾರೆ. ತೀಟಾ ಕೋನಕ್ಕೆ ಅನ್ವಯಿಸಿ AB ಮತ್ತು BC ಬಾಹುಗಳು ಏನಾಗ್ತವೆ ಎಂದು ನೋಡಿದರೆ, AB ಬಾಹು ಸಿ ಕೋನಕ್ಕೆ ಅಥವಾ ತೀಟಾ ಕೋನಕ್ಕೆ ಅಭಿಮುಖವಾಗಿದೆ. ಆದ್ದರಿಂದ ABಯನ್ನು ಅಭಿಮುಖ ಬಾಹು ಎಂದು ಕರೆಯುತ್ತಾರೆ. ಅದೇ ಥರ ಇನ್ನೊಂದು ಬಾಹು BC. ಈ BC ಬಾಹು ಸಿ ಕೋನಕ್ಕೆ ಅಥವಾ ತೀಟಾ ಕೋನಕ್ಕೆ ಅನ್ವಯಿಸಿ ಅದನ್ನು ಪಾರ್ಶ್ವಬಾಹು ಅಂತ ಕರೀತಾರೆ. ಅಂದರೆ ಒಂದು ಲಂಬಕೋನ ತ್ರಿಭುಜದಲ್ಲಿ ಒಂದು ಕೋನವನ್ನು ಲಂಬಕೋನ ಹೊರತು ಒಂದು ಕೋನವನ್ನು ತಗೊಂಡಾಗ ವಿಕರ್ಣ, ಅಭಿಮುಖ ಬಾಹು ಮತ್ತು ಪಾರ್ಶ್ವಬಾಹು ಎಂಬುದಾಗಿ ನಾವು ಬಾಹುಗಳನ್ನು ಹೆಸರಿಸ್ತೇವೆ. ಈಗ ಸಿ ಕೋನವನ್ನು ಬದಲಾಯಿಸಿ ಇನ್ನೊಂದು ಕೋನ ಎಯನ್ನು ನಾವು ತೀಟಾ ಎಂದು ನಮೂದಿಸಿದರೆ ಎಯನ್ನು ನಾವು ತಗೊಂಡಿದ್ದೀವಿ. ಎಯನ್ನು ತಗೊಂಡಾಗ, ಏನು ಥೀಟಾ ಎಂದು ನಮೂದಿಸಿದಾಗ ನಮ್ಮ ಅಭಿಮುಖ ಬಾಹು ಮತ್ತು ಪಾರ್ಶ್ವಬಾಹುಗಳು ಬದಲಾಗುತ್ತವೆ. ಅಭಿಮುಖ ಬಾಹು ಪಾರ್ಶ್ವಬಾಹುವಾಗಿ ಬದಲಾಗುತ್ತದೆ ಹಾಗೂ ಪಾರ್ಶ್ವಬಾಹು ಆ ಎ ಕೋನಕ್ಕೆ ಅಭಿಮುಖ ಬಾಹುವಾಗುತ್ತದೆ. ಈ ರೀತಿ ಒಂದು ತ್ರಿಕೋನಮಿತಿಯಲ್ಲಿ ನಾವು ಮೂರು ಬಾಹುಗಳನ್ನು ತಿಳಿದುಕೊಳ್ತೇವೆ. ಒಂದು ವಿಕರ್ಣ, ಒಂದು ಪಾರ್ಶ್ವಬಾಹು, ಒಂದು ಅಭಿಮುಖ ಬಾಹು.
ಮಕ್ಕಳೇ, ಇವತ್ತಿಗೆ ಈ ಪಾಠವನ್ನು ಇಲ್ಲಿಗೆ ಮುಗಿಸೋಣ. ಮುಂದಿನ ವಿಷಯವನ್ನು ಮುಂದಿನ ತರಗತಿಗಳಲ್ಲಿ ಅಧ್ಯಯನ ಮಾಡೋಣ. ಧನ್ಯವಾದಗಳು.